Season control नहीं ना होगा, तो वो टाइम टू टाइम आपको करना पड़ेगा।
हाँ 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 हाँ. Just like वो zinc deficiency and all that, cross gun, cross rings like that.
ಈಗ ಇದು ಏನು ಅಂತ ಹೇಳಿದರೆ, ಮೇಜರಾಗಿ ಅಡಿಕೆ ನಾವು ಮೇಂಟೆನೆನ್ಸಿಗೆ ಬಂದರೆ 18 ಅಡಿಗೆ ಒಂದು ಡ್ರೈನೇಜ್ ಬರಬೇಕು.
18.
18 ಫೀಟ್ ಒಂದು ಡ್ರೈನೇಜ್ ಕಂಪಲ್ಸರಿ.
ಸರ್, ಈಗ ನಮ್ಮ ಏನು ಸೀಪೇಜ್ ಇಲ್ಲಲ್ಲ ಸರ್?
ಜೊತೆಗೆ ಗೊತ್ತಾಯ್ತು ನನಗೆ,
ಸೀಪೇಜ್ ಇದ್ದರೆ ಡ್ರೈನೇಜ್.
ಸೀಪೇಜ್ ಹಾಕಿ ಬರಲ್ಲ ಅದು. ಹ್ಞೂ, ಹೇಳ್ರಿ ಕರೆಕ್ಟ್.
ಗೊತ್ತಾಯ್ತು ಗೊತ್ತಾಯಿತು. ಹಾಗೇನೆ ಮಾಡೋಕ್ಕಾಗೋದು. ಯಾಕೆಂದರೆ ನಮ್ಮದು 17 ವರ್ಷದ ಅನುಭವದಲ್ಲಿ ಆ ಸಿಸ್ಟಮಲ್ಲಿ ಯಾರೆಲ್ಲ ಬಂದಿದ್ದಾರೆ, ರೋಗ ನಿಯಂತ್ರಣ ಇದೆ, ಫುಡ್ ಸಪ್ಲಿಮೆಂಟ್ ಚೆನ್ನಾಗಿ ಆಗ್ತಾಯಿದೆ, ಗಿಡದ ಎಲ್ಲ ಆರೋಗ್ಯನೂ ಸುಧಾರಿಸ್ತಾ ಇದೆ. ಮೊದಲನೇದು ಡ್ರೈನೇಜು. ಸೀಪೇಜ್ ನಮ್ದು ಬಂದರೆ ಸೊರಬ ಸೈಡು, ನಮ್ಮ ಸೈಡೆಲ್ಲ ಸೀಪೇಜ್ ಸಲುವಾಗಿನೂ ಮಾಡ್ತೀವಿ, ಜೊತೆಗೆ ಅಗಳದಾಗೆ ಗಿಡ ಹಾಕ್ತೀವಿ, ಆಯಿತಾ.
ಹ್ಞೂ.
ಬಟ್ 18 ಅಡಿಗೆ ನೀವು ಡ್ರೈನೇಜ್ ಏನು ಬಸಿಗಾಲುವೆ ಏನು ಮಾಡ್ತೀರಿ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮಗೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಆರೋಗ್ಯದಲ್ಲೂ ಚೇಂಜ್ ಬರುತ್ತೆ, ಇಳುವರಿನೂ ಚೇಂಜ್ ಬರುತ್ತೆ ಮೊದಲನೇದಾಗಿ. ಅದರ ನಂತರ ಬಂದರೆ ನೀವು ಮೊದಲನೇದಾಗಿ ಮಣ್ಣಿನ pH ಜೊತೆಗೆ ನಾವು ಸ್ಯಾಟಲೈಟ್ ಥ್ರೂ, ಈಗ ನಿಮಗೆ ಲಾಸ್ಟ್ ಟೈಮ್ ಲಭ್ಯ ಇರಲಿಲ್ಲ, ಈಗ ಸ್ಯಾಟಲೈಟ್ ಥ್ರೂ ನಿಮ್ಮದು ಮಣ್ಣು ಕೂಡ ಚೆಕ್ ಆಗುತ್ತೆ. ಅಂದರೆ ಉಪಗ್ರಹ ಏನಿದೆ ಮಣ್ಣು ಪರೀಕ್ಷೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಭಾರತ ಸರ್ಕಾರದೂ ಸಹಿತ ಇಡೀ ವಿಶ್ವದಲ್ಲೇ GPRS through ಇದು ಮಾಡಲಿಕ್ಕೆ ಉಪಗ್ರಹನ ಬಿಟ್ಟಿದ್ದಾರೆ. ಈಗೆಲ್ಲ ಅದ್ರ ಥ್ರೋನೇ ಆಗ್ತಾಯಿದೆ. ಈಗ ನಾವೆಲ್ಲ ಕೃಷಿ ಆಫೀಸಿಗೆ ಎಲ್ಲ ಮಣ್ಣನ್ನು ತಗೊಂಡು ಹೋದರೆ ರ್ಯಾಂಡಮ್ ಆಗಿ ಕೊಡ್ತಾರೆ.
ಹ್ಞೂ ಸರ್.
ಈ ಹರ್ಬಲ್ ಏನು ಬರುತ್ತೆ ಒಂದು 3 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಜಿಂಕೋ ಅದೋ ಇದೋ ಕಾಮನಾಗಿ ಕೊಟ್ಬಿಡ್ತಾರೆ. ಬಟ್ ಅದು ಹಂಗೆ ಮಾಡಲ್ಲ, ಅರ್ಧ ಒಂದು ಅಡಿಯಲ್ಲೂ ನಿಮ್ಮ ಒಂದೊಂದು ಇಂಚು ಬಿಡ್ದಂಗೂ ಕರೆಕ್ಟಾಗಿ ಹಿಂಗೆ ಐತಿ ಅಂತ ಹೇಳುತ್ತೆ. ಅದೊಂದು ಪರ್ಟಿಕ್ಯುಲರ್ ಆಗುತ್ತೆ. ಅದನ್ನ ನೋಡ್ಕೊಂಡು ಇದಕ್ಕೆ ಏನು ಬೇಕು ಏನು ಬೇಡ ಮಾಡಬೇಕು. ಇದ್ರ ನಂತರ ಬಂದು ನಿಮ್ದು ಏನು ಕ್ರಾಸ್ ಕಣ್ಣು ಇದೆಯಲ್ಲ, ಕ್ರಾಸ್ ಕಣ್ಣು ಅದು ಹಿಂಗೆ ಬಗ್ಗುತ್ತಲ್ಲ, ಫುಲ್ ವೆಯ್ಟ್ ಆಗುತ್ತೆ.
ಹ್ಞೂ ಸರ್. ಹ್ಞೂ
ಚಿಕ್ಕ ಗಿಡಗಳಿದ್ದರೆ ಈ ಕಡೆ ಭಾಗದಲ್ಲಿರೋಂಥ ಒಂದು ಎರಡು ಎಲೆ ತೆಗಿಬೇಕು.
ಹ್ಞೂ
ಅಲ್ಲೇನಾಗುತ್ತೆ, ಹಿಂಗೆ ಬಗ್ಗಿದಾಗ ಇಲ್ಲಿ ಫುಲ್ ಹೋಲ್ಡ್ ಆಗುತ್ತೆ. ಈ ನೇರ ಮರಗಳು ಏನಿದಾವಲ್ಲ ಅದ್ರಾಗಾದ್ರೆ ಜಿಗಿದು ಬಿಡುತ್ತೆ ಸುಳಿ.
ಹ್ಞೂ
ಹಿಂಗೆ ಫೋಲ್ಡ್ ಆದಾಗ ಫುಲ್ಲು ಟೈಟ್ ಆಗುತ್ತೆ ಇಲ್ಲಿ.
ಹ್ಞೂ ಸರ್.
ಹಾಂ, ಅದನ್ನ ಅಟ್ಟೆಗೆ ಹಾಕ್ಬೇಕಂತ ಹೇಳಿದರೆ ನೀವು ಈಗೇನು ಪರ್ಟಿಕ್ಯುಲರ್ ಕೊಡ್ತಾ ಇದ್ದೀರಲ್ಲ, ಕೊಡೋದ್ರ ಜೊತೆಗೆ 3 ತಿಂಗಳಿಗೆ ಒಂದ್ಸರಿ ಭೂಮಿ ಪವರ್ನ ಕಂಪಲ್ಸರಿ ಹಾಕಬೇಕು.
3 ತಿಂಗಳು.
3 months once
ಅದು ಒಂದು ಗಿಡಕ್ಕೆ ಎಲ್ಲವಕ್ಕೂ
ಎಲ್ಲ
ಬಂದಿರೋ ಗಿಡಗಳಿಗೆ ಹಾಂ
ಒಂದು.
ಬಂದ್ರೆ ಓಕೆ.
ಪರ್ಟಿಕ್ಯುಲರ್ ಆಗಿ ಸರಿ ಆಗ್ತಾ ಹೋಗುತ್ತೆ.
ಸುತ್ತಮುತ್ತ
ಮಿನಿಮಮ್ 1.5ರಿಂದ 2 ವರ್ಷ ತಗೊಳುತ್ತೆ. ಸ್ವಲ್ಪ ನೆಟ್ಟಗಾದ್ರೂ ಸಾಕು, ನೆಕ್ಸ್ಟ್ ಇಯರ್ ಪಿಕಪ್ ಆಗುತ್ತೆ.
Pickup ಆಗುತ್ತೆ.
ಹಾಂ, ಅದು ಮೇಜರು.
ಅದನ್ನು ಗಡೆ ಗರೆ ಸವರ್ಬೇಕಾ ಸರ್? ಗರೆ ಸವರ್ಬೇಕಾ ಸರ್ ಒಂದು ಸೈಡು?
ಹಾಂ, ಚಿಕ್ಕ ಇದ್ದರೆ ಸವರ್ಬೋದು, ಅಂದರೆ ವೆಯ್ಟ್ ಕಡಿಮೆ ಆಗಬೇಕು.
ಅದೇ ಕೆಳಗಳ ಮಾಡ್ಬೋದು, ಸಣ್ಣ ಗಿಡಕ್ಕೆ, ದೊಡ್ಡವಕ್ಕೆ ಹೆಂಗೆ ಮಾಡ್ತೀವಿ?
ಈಗ ಇದು ಆಗಿದೆ ಸರ್, ಈಗ ಮೂರು ಐದನೇ ಗಿಡ ಆಗಿದೆ, ಒಂದು ಸವರ್ಬೇಕು ಈಗ ಒಂದು ಸೈಡು.
ಒಂದು ಸೈಡ್
ಈ ಕಡೆ.
ಹ್ಞೂ
ವೆಯ್ಟ್ ಆಗುತ್ತಲ್ಲ, ಅದನ್ನು ಹಾಗೆ ತಪ್ಪಿಸ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹೂವು ಆ ಗಿಡ ಇದೆಯಲ್ಲ. ಹಂಗೆ.